ಅದೇ ರೀತಿಯಾಗಿ ಇಂದು ಈ ಸಂದರ್ಭದಲ್ಲಿ SRI RAGHAVENDRA SANGEETHA SEVA PRATHISHTHANA Bengaluru Belagere Mahalakshmamma ಅವರ ಕೃತಿಗಳ ಊರ ಮುಂದಿನ ಆಂಜನೇಯ ಎಂಬುವ ಕೃತಿ ಸುರುಳಿಯನ್ನ ಪುತ್ತೂರು ನರಸಿಂಹನಾಯಕರು, ಅತ್ಯಂತ ಪ್ರಸಿದ್ಧ ಕರ್ನಾಟಕದ ಗಾಯಕರಾಗಿರ್ತಕ್ಕಂತಹ ಅವರು ಅದನ್ನ ತಮ್ಮ ಸುಮಧುರ ಕಂಠದಿಂದ ಪ್ರಸ್ತುತಪಡಿಸಿದ್ದಾರೆ. ಇದನ್ನ ಆ, ಪ್ರಕಾಶನಗೊಳಿಸಿರ್ತಕ್ಕಂತಹವರು SRI RAGHAVENDRA SANGEETHA SEVA PRATHISHTHANAದ ಗೌರಿ ನಾಗರಾಜ್ ದಂಪತಿಗಳು. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸಿ ಆಶೀರ್ವದಿಸ್ತಾ ಇದ್ದೇವೆ. ಇಂತಹ ಭಕ್ತಿ ಸಂಗೀತದ ಕಾರ್ಯಕ್ರಮ ಆಂದೋಲನ ನಿರಂತರವಾಗಿ ನಡೀತಾ ಇರಬೇಕು ಎಂಬುದಾಗಿ ಹೇಳ್ತಾ, ಇದಕ್ಕೋಸ್ಕರವಾಗಿ ಹರಿದಾಸ ಸಾಹಿತ್ಯದ ಪ್ರಚಾರ, ಸಂರಕ್ಷಣೆ, ದೇಶದ ಉದ್ದಗಲಕ್ಕೂ ಕೂಡ ಅದನ್ನು ಕೊಂಡೊಯ್ಯುವ ಉದ್ದೇಶದಿಂದ.